ನಮಸ್ತೆ ಎಲ್ಲರಿಗೂ. ಬೇರೆ ಕಡೆ ಎಲ್ಲ ಮ್ಯಾಂಗ್ರೋವ್ನ ನೋಡ್ಬೇಕಪ್ಪ ಅಂತಂದರೆ ಬೋಟಲ್ಲೇ ಹೋಗ್ಬೇಕು. ಆದರೆ ನಮ್ಮ ಕರ್ನಾಟಕದಲ್ಲಿ ಅದು ಕೂಡ ಒನ್ ಅವರ್ದಲ್ಲಿರುವಂತಹ ಮ್ಯಾಂಗ್ರೋವ್ ಫಾರೆಸ್ಟ್ಗೆ ನಾವು ಮ್ಯಾಂಗ್ರೋವ್ನ ನೋಡ್ಬೇಕಪ್ಪ ಅಂದರೆ ನಡ್ಕೊಂಡು ಆರಾಮಾಗಿ ಹೋಗ್ಬೋದು. ಇದನ್ನು ಶರಾವತಿ ಮ್ಯಾಂಗ್ರೋವ್ ನಡಿಗೆ ಅಂತನೂ ಕರೀತಾರೆ. ಹಾಗೆಯೇ ಇದು ಇರೋದು ಆ ಎಕೋ ಬೀಚ್ ಇದೆಯಲ್ಲ, ಆ ಎಕೋ ಬೀಚ್ ಪಕ್ಕದಲ್ಲೇ ಇದು ಇರೋದು. ಇವತ್ತು ನಾವು ಅದನ್ನು ನೋಡೋದಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ನಮ್ಮ ಗಾಡಿಯಲ್ಲಿ ನಿಲ್ಸಿದ್ದೀವಿ, ಮ್ಯಾಂಗ್ರೋವ್ ಫಾರೆಸ್ಟ್ಗೆ ಹೊರಟಿದ್ದೀವಿ. ನೋಡೋಣ ಏನು ಎಷ್ಟು ಟಿಕೆಟ್, ನಾವು ಏನು ಇಪ್ಪತ್ತು ರೂಪಾಯಿ ಟಿಕೆಟ್ ಅಂತೆ. ವೆಡ್ಡಿಂಗ್ ಶೂಟಿಗೆ ಸಾವಿರ ರೂಪಾಯಿ ಅಂತ ಇಲ್ಲೇ ಬೋರ್ಡ್ ಮೇಲೆ ಹಾಕಿದ್ದಾರೆ ನೋಡಿ. ಈಗ ಒಳಗೆ ಹೋಗೋದು. ಈಗ ನಮ್ದು ಶುರು ಆಗೈತೆ, ಮುಂದೆ ನೋಡ್ತಾ ಹೋಗಿ. ಈಗ ನಾನೇನೋ ಮಾತಾಡೋದು ಹಂಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ನಿಮಗೆ, ಮುಂದೆ ನೋಡ್ತಾ ಹೋಗಿ.
ನೀರು ಕಾವು ಅಷ್ಟು ನೀರಿನ ಇದು ದೊಡ್ಡಪ್ಪ ಐಲ್ಯಾಂಡ್ ಇದ್ದಂಗೆ ನಮ್ಮದು.
ಇದು ಐಲ್ಯಾಂಡಾ?
ಹ್ಮ್ ಅದಕ್ಕೆ ನೀರು ಬರ್ತದೆ, ಮಳೆ ಇಲ್ಲ ನೀರು ನೀರು
ಹ್ಮ್
ಕೊಳೆಯಲಿಲ್ಲ ಮರ.
ಇದು ಕೊರಿ, ಇದು ಕೊಳಿ ಅಲ್ಲ
ಮ್ಯಾಂಗ್ರೋವ್ ಫಾರೆಸ್ಟ್ ಸುಮ್ಮನೆ ಅಂತ ಮ್ಯಾಂಗ್ರೋವ್ ಫಾರೆಸ್ಟ್ ಬಂದಿದೆ.
ಹೇಳಿ. ಲಾವೈ ಹೆಂಗ್ ಇಳೆ ಬಿದ್ದತಿ. ಇನ್ನು ಮುಂದೆ ಇನ್ನು ಎಷ್ಟು ದೂರ ಹೋಗ್ತೀವಿ ಈ ತರ?
ಒಂದು ಅರ್ಧ ಕಿಲೋಮೀಟರ್.
ಅರ್ಧ ಕಿಲೋಮೀಟ್ರ್
ಹ್ಮ್ ಹಿಂಗೆ ಸರ್ ಕಾಡಿನ ಒಳಗೆ ಹೋದಂಗೆ ಫೀಲ್ ಪೀಸ್ ಆಗೈತೆ.
ಸುಮ್ಮನೆ ಇದು ಇಷ್ಟೇ ಕಾಡು. ಹ್ಮ್ ಪೀಸ್ ಆಗೈತಿ. ಆದ್ರೆ ಈ ತರ ನಡೀತಾರೆ
ಏ ಮುಂದ್ ಬಾರಿನಲ್ಲಿ
ಇಷ್ಟು ದೂರ ನಡ್ಕೊಂಡು ಸುಮ್ನೆ ನಡ್ಕೊಂಡು ಹೋಗ್ತಾನೆ ಇದೀವಿ. ಎಂಡ್ ಎಲ್ಲಿಗೆ ಆಕತೆ ಏನು ಅನ್ನೋದು ಗೊತ್ತಿಲ್ಲ.
ಹಿಂಗೆ ನಡ್ಕೊಂಡು ಹೋಗ್ತೀವಿ, ಏನಿಲ್ಲ ನೋಡ್ಕೊಂಡು ಬೋಟಿಂಗ್ ಬೋಟಿಂಗ್
ಫಸ್ಟ್ ಟೈಮ್ ಬರ್ತಾ ಇರೋದ್ರಿಂದ ಸುಮ್ನೆ ಹೋಗ್ತಾ ಇದೀವಿ. ಹಾಗೆ ಹಾಗೆ ಇಲ್ಲಿ ಈ ತರ ಅಂದ್ರೆ ಇದು ಪೂರ್ತಿ ನೀರ್ ಇರ್ತಿತ್ತಂತೆ, ನಾವು ಬಂದಿರೋದ್ರಿಂದ ನೀರೇ ಇಲ್ಲ, ನೀರೇ ಇಲ್ಲ.
ಡೈವರ್ ಈಚಲ ಅಂದ್ರೆ ನೀರೇ ಇಲ್ಲ.
ಡೈವರ್ ಈಚಾಡೋಣ ಅಂತ ಅಂದ್ರೆ ಮುಂದೆ ಮುಂದೆ ಎಲ್ಲಾರು ನೀರ್ ಸಿಕ್ಕರೆ ಈಚ್ ಹೊಡೆದು ತೋರ್ಸಿ.
ಮುಂದೆ ಏನಾದ್ರು ನೀರು ಸಿಕ್ಕರೆ ಈಚೋಡ ತೋರಿಸ್ತೀನಿ.
ಈಚ್ ಹೊಡಿಯಲ್ಲ, ಯಾಕಂದ್ರೆ ಈಚ್ ಬರೋದಿಲ್ಲ. ಬೀಚ್ನಾಗೆ ನೋಡಿದ್ವಲ್ಲ, ನಿನಗೆ ಬರ್ತದ.
ಏ ನನಗೆ ಬರುತ್ತೆ.
ಏನ್ ಮ್ಯಾಂಗ್ರೋ ಅಂದ್ರೆ?
ಕೃಷ್ಣ
ಪೊದೆ.
ಮ್ಯಾಂಗ್ರೋವ್ ಅಂದ್ರೆ ಉಷ್ಣವಲಯದ ಪೊದೆ ಅಂತ ಗೂಗಲ್ ಹೇಳೈತೆ.
ವಲಯದ ಪೊದೆ.
ಇಲ್ಲಿ ಒಬ್ರಿಗೆ ಇಪ್ಪತ್ತು ರೂಪಾಯಿ ತಗೊಂತಾರೆ. ನೀವೇನಾದ್ರು ಬರೋದಿದ್ರೆ ತುಂಬಾನೇ ಚೆನ್ನಾಗೈತೆ. ಅಂದ್ರೆ ಸ್ವಲ್ಪ ಮಳೆಗಾಲದ ಟೈಮಲ್ಲಿ ಬಂದ್ರೆ ತುಂಬಾನೇ ಒಳ್ಳೇದು. ಯಾಕಂದ್ರೆ ಎಲ್ಲಾ ಪ್ಲೇಸ್ಗಳು ಮಳೆಗಾಲ ಮಳೆಗಾಲದ ಟೈಮಲ್ಲಿ ತುಂಬಾನೇ ಚೆನ್ನಾಗಿ ಕಾಣಿಸೋದು. ಅದರಿಂದ ಮಳೆಗಾಲದಾಗ ಬಂದ್ರೆ ತುಂಬಾನೇ ಒಳ್ಳೇದು ಅಂತ ಹೇಳ್ತೀನಿ. ಹ್ಮ್ ನೀವೇ ನೋಡ್ತಾ ಇದ್ದೀರಲ್ಲ, ನೀವ್ ಈಗೇನ್ ನೋಡ್ತಾ ಇದ್ದೀರಲ್ಲ, ಇಲ್ಲೆಲ್ಲ ನೀರ್ ನಿಂತ್ಕೊಂಡಿರ್ತೈತಿ, ನೋಡಕ್ ಒಂಥರ ಚೆನ್ನಾಗಿರ್ತೈತಂತೆ. ಇಲ್ಲಿ ತುಂಬಾನೇ ವೆಡ್ಡಿಂಗ್ ಶೂಟ್ ಹಾಗೆ ರಿಸೆಪ್ಷನ್ಗೆ ಯಾವ್ದಾದ್ರು ಒಂದು ಶೂಟ್ಗಳನ್ನ ತೆಗಿಬೇಕು ಅಂತಂದ್ರೆ ಇಲ್ಲಿ ಬಂದು ತಕೊಂಡ್ ಹೋಗ್ತಾರೆ. ನೋಡಿ ಇಲ್ಲಿ ಈ ತರದವೆಲ್ಲ ಇದಾವೆ ಅಂತ ಹಾಕಿದ್ದಾರೆ. ನಮ್ ಬೆಟಾಲಿಯನ್ ನಾನು ಸ್ವಲ್ಪ ನಿಧಾನಕ್ಕೆ ಮಾತಾಡ್ಕೊಂತ ಬಂದೆ ಅಂತಂದ್ರೆ ಆ ತರ ಬಿಟ್ಟು ಏನ್ ಮಾಡಕ್ಕಾಗತ್ತೆ, ಏನು ಮಾಡಂಗಿಲ್ಲ, ಸುಮ್ ಜೊತೆಗೆ ಹೋಗ್ತಿರ್ಬೇಕು. ಇಲ್ಲೊಂದ್ ಚಿಕ್ಕದೊಂದು ಐಲ್ಯಾಂಡ್ ತರ ಕಾಣಿಸುತ್ತೆ, ಅದನ್ನ ಈಗ ನಿಮಗೆ ತೋರಿಸ್ತೀನಿ. ನೀವೇನಾದ್ರು ಬಂದ್ರೆ ಇಲ್ಲಿ ಜೋಕಾಲಿ ಐತಲ್ಲ, ಈ ಜೋಕಾಲಿ ತರದ್ದು ನೀವು ಆಡ್ಬೋದು. ಎಲ್ಲದು ಆ ಇಪ್ಪತ್ತು ರೂಪಾಯಿದಲ್ಲೇ ಮುಗೀತತಿ. ತುಂಬಾನೇ ಒಳ್ಳೆ ಪ್ಲೇಸು. ಮಳೆಗಾಲದಾಗೆ ಮಳೆಗಾಲದಲ್ಲಿ ಮಿಸ್ಸೇ ಮಾಡ್ಕೊಂಬಾರ್ದು, ಖಂಡಿತವಾಗ್ಲೂ ಬರ್ಬೇಕು ಇಲ್ಲಿಗೆ. ತುಂಬಾನೇ ಚೆನ್ನಾಗಿದೆ. ಎಕೋ ಬೀಚ್ ಇರ್ತದ, ಎಕೋ ಬೀಚ್ ಆದ್ಮೇಲೆ ಇದ್ರ ಅದ್ರ ಪಕ್ಕದಲ್ಲೇ ಇರೋದು. ಅದ್ರ ಪಕ್ಕದಲ್ಲೇ ಬಂದು ಇಪ್ಪತ್ತು ರೂಪಾಯಿ ಅಷ್ಟೇ ಕೊಟ್ಟು ಆರಾಮಾಗಿ ನೋಡ್ಕೊಂಡು ಫೋಟೋ ಗೀಟೋ ತಕ್ಕಂಡು ಹೋಗ್ಬೋದು. ತುಂಬಾನೇ ಚೆನ್ನಾಗಿದೆ. ಈಗ ನಾನು ನಿಮಗೆ ಐಲ್ಯಾಂಡ್ ಅಂತ ಹೇಳಿದ್ನಲ್ಲ, ಇದು ಐಲ್ಯಾಂಡ್ ತರ ಇಲ್ಲ, ಇದು ಯಾವ ತರ ಇದೆ ಅಂತಂದು ಅದ್ರೊಳಗೆ ಹೋಗಿ ನೋಡೋಣ. ಹಿಂಗೋಗಿ ಹಿಂಗ್ ಹೋದ್ರೆ ಅದ್ರೊಳಗೆ ನಾವು ಆರಾಮಾಗಿ ಹೋಗ್ಬೋದು. ಬನ್ನಿ ಹೋಗೋಣ. ಮೀನುಗಳಿಗೆ ಪ್ಲಾಸ್ಟಿಕ್ಸ್ನ ಬಳಸ್ಬಾರ್ದು. ತಂದಿದ್ರು ಇಲ್ಲಿ ಈ ತರ ಡಸ್ಟ್ಬಿನ್ ಇರ್ತದ, ಇದ್ರೊಳಗೆ ಹಾಕ್ಬೇಕು. ಇದು ತುಂಬಾನೇ ಒಳ್ಳೆ ಕೆಲಸ ಅಂತ ಹೇಳ್ತೀನಿ. ಈಗ ನೀವು ನೋಡ್ತಿಲ್ಲ, ಐಲ್ಯಾಂಡ್ ಒಳಗೆ ಹೋಗ್ತಾ ಇದೀವಿ. ಅದ್ರ ಸುತ್ತನೂ ಬೋಟ್ಗಳೆಲ್ಲ ಅದಾವೆ, ಒಂದ್ಸರಿ ನೋಡ್ಬಿಡಿ ಅದನ್ನೆಲ್ಲ. ಅಲ್ಲೆಲ್ಲ ಬೋಟ್ಗಳನ್ನೆಲ್ಲ ರೆಂಟಿಗೆ ಮಾಡ್ಕೊಬೋದು ಅನಿಸ್ತತಿ. ಅಂದ್ರೆ ಇದೆಲ್ಲ ಸುತ್ತರಿಯಕ್ಕೆ ಚೆನ್ನಾಗಿರುತ್ತೆ, ಸುತ್ತರಿಬೋದು. ಈಗ ಅದೇ ಐಲ್ಯಾಂಡ್ ಅಂತ ಹೇಳಿದ್ನಲ್ಲ, ಈಗ ಅದ್ರೊಳಗೆ ಹೋಗ್ತಾ ಇದೀವಿ ನಾವು ಇವಾಗ. ಇಲ್ಲಿ ಬರೋ ತನಕ ಇಷ್ಟಕ್ಕೆ ಇದಿತ್ತು, ಈಗ ಇಲ್ಲೇನು ಹಿಡ್ಕೊಳೋ ಥರ ಇಲ್ಲ, ಸುಮ್ನೆ ಹಿಂಗೆ ನಡ್ಕೊಂಡು ಹೋಗ್ತಾ ಇರ್ಬೇಕು. ನಮ್ ಬೆಟಾಲಿಯನ್ ಇದು ಪೂರ್ತಿ. ಶೂಟಲ್ಲಯ್ಯ ಮಾಡ್ಕೊಳ್ರಿ, ಫೋಟೋ ಮಾಡ್ಕೊಳ್ರಿ.
ಇವ್ರ ಫೋಟೋ ಶೂಟ್ನ ಮುಗಿಸಿ ಅದಾದ್ಮೇಲೆ ನಿಮಗೆ ಸಿಗ್ತೀನಿ. ಇವ್ರದ್ದು ಫೋಟೋ ಸೆಷನ್ ಇನ್ನೂ ಮುಗಿಯೋ ಥರ ಕಾಣಿಸಲ್ಲ. ಬನ್ನಿ ನಾವು ಸ್ವಲ್ಪ ಮುಂದೆ ಹೋಗಿ ನೋಡೋಣ ಯಾವ ಥರ ಕಾಡೈತೆ ಅಂತ. ಇವ್ರನ್ನ ಕರೆಕ್ಟಾಗಿ ನೋಡ್ಕೊಂಬಿಡ್ರಿ, ಇವ್ರು ಅವಾಗವಾಗ ಬದಲಾಗ್ತಾ ಇರ್ತಾರೆ, ಯಾವ ಥರ ಅಂತ ನಮಗೂ ಗೊತ್ತಿಲ್ಲ. ಇವ್ರು ಸಾರ್ತಿ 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 ಕೃಷ್ಣ ಇದ್ದಂಗೆ ನಮ್ಮನ್ನ ಅಷ್ಟ್ರು ಕಾಪಾಡ್ಕೊಂಡ್ ಕರ್ಕೊಂಡ್ ಹೋಗ್ತಿದಾರೆ. ಹುಚ್ಚನಾಯಿ ಹೊಡ್ತಾ ಕಾರ್ ಹೊಡಿತಾರೆ, ನಾಯಿ ಹೊಡ್ತಾ ಕಾರು. ಇದು mangrove forest ಅಂತ ಅಂದ್ರೆ ಇದು ಏನ್ ಪೂರ್ತಿ ಪೊದೆ ತರ ಅಂದ್ರೆ ಇದು ಪೊದೆ ಅಂದ್ರೆ ಸಣ್ಣ ಪೊದೆ ಅಲ್ಲ, ಪೂರ್ತಿ ದೊಡ್ಡ ಪೊದೆ ಇದು. ಇದು ಯಾವ ತರ ಇದೆ ಅಂತಂದು ಕ್ಲೀನ್ ಆಗಿ ನೋಡ್ಕೊಂಬಿಡಿ ಈಗ್ಲೇ. ಇದೇ ನಾವು ನೋಡ್ತಿದೀವಿ, ಇದಕ್ಕೆ mangrove forest ಅಂತ ಹೇಳ್ತಾರೆ. ಇದೆಲ್ಲ ಇದೆಲ್ಲ ಖಾಲಿ ಕೆಳಗಿಟ್ರೆ ಪೂರ್ತಿ ಕೆಸರು ಅಂದ್ರೆ ಇಲ್ಲಿ ಮಳೆಗಾಲದಲ್ಲಿ ಬಂದ್ರೆ ಪೂರ್ತಿ ನೀರ್ ನಿಂತ್ಕೊಂಡಿರ್ತದ, ಚೆನ್ನಾಗಿರ್ತತಿ. ಅವಾಗ ಫೋಟೋ ಏನಾದ್ರು ತಗೊಂಬೇಕು ಅಂದ್ರೆ ತುಂಬಾನೇ ಚೆನ್ನಾಗ್ ಬರ್ತತಿ. ಅವಾಗ ಮಳೆ ಬರ್ತಾ ಇರ್ತತ, ಜಿಟಿ ಜಿಟಿ ವೆದರ್ ಚೆನ್ನಾಗಿರ್ತತಿ. ಆದ್ರೆ ನಮಗೆ ಟೈಮ್ ಸಿಕ್ಕಿದ್ದೆ ಇವಾಗಲ್ಲ, ಅದಕ್ಕೆ ಇವಾಗ ಬಂದಿದ್ದೀವಿ, ನೋಡೋಣ ಮುಂದೆ. ಹಾಗೆ ಊಟ ಮಾಡಿಲ್ಲ, ಊಟ ಮಾಡಿದಾದ್ಮೇಲೆ ಇಲ್ಲಿಂದ ಬಿಡ್ತೀವಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಚಿಕ್ಕದಾತು ಅಂತ ಬೇಜಾರಾಗಬೇಡ್ರಿ, ಮತ್ತೊಂದು ವಿಡಿಯೋದಲ್ಲಿ ದೊಡ್ಡದಾಗಿರೋದೇನಾದ್ರು ತಗೊಂಬರ್ತೀವಿ.